ಕೆನರಾ ಬ್ಯಾಂಕಿನಲ್ಲಿ ಸುಮಾರು ಅಂದ್ರೆ ರೈತರುಗಳು ಚಿನ್ನ ಅಡವಿಟ್ಟಿದ್ದು, ಆ ಚಿನ್ನ ಅಡವಿಟ್ಟಿದ್ದಕ್ಕೆ ಬಡ್ಡಿನ ಕಟ್ಸ್ಕೊಡ್ತಿಲ್ಲ. ಪೂರ್ತಿ ಅಮೌಂಟು ಮತ್ತು ಬಡ್ಡಿ ಎರಡೂ ಸಮೇತ ಕಟ್ಟಬೇಕು, ಹಾಗಾದ್ರೆ ಮಾತ್ರ ಹೊಸದಾಗಿ ರಿನ್ಯೂವಲ್ ಮಾಡಬೇಕಾಗುತ್ತೆ ಅಂತ ಮ್ಯಾನೇಜರ್ ಮತ್ತು ಎಲ್ಲ ಸಿಬ್ಬಂದಿಗಳು ಹೇಳ್ತಿದ್ದಾರೆ. ಒಬ್ಬ ಬಡ ರೈತ ಒಂದು 4 ಲಕ್ಷ ರೂಪಾಯಿ ಚಿನ್ನ ಮಡಗಿದ್ರೆ ಆ 4 ಲಕ್ಷ ರೂಪಾಯಿನ ಒದಗಿಸಕ್ಕೆ ಒಟ್ಟು ಅಮೌಂಟ್ ಆಗುತ್ತೆ ಅವನ ಕೈಲಿ? ಅವನು ಬಡ್ಡಿನಾರು ಕಟ್ಟಕ್ಕೆ ಸಾಮರ್ಥ್ಯ ಇರ್ತಾನೆ, ಆ ಬಡ್ಡಿ ಕಟ್ಟಕ್ಕೆ ಮಾತ್ರ ಸಾಮರ್ಥ್ಯ. ಆ ಪೂರ್ತಿ ಅಮೌಂಟ್ ಕಟ್ಟಿ ಕಟ್ಟಿ ಅಂತ ಹೇಳ್ತಾರಲ್ಲ, ಆ 4 ಲಕ್ಷ ರೂಪಾಯಿಯನ್ನು ಒಟ್ಟು ಅಮೌಂಟ್ ಬಡ್ಡಿ ಸಮೇತ ಕಟ್ಟಬೇಕು ಅಂತ ಹೇಳ್ತಾರಲ್ಲ ಮ್ಯಾನೇಜರ್, ಎಲ್ಲಿ ಕಟ್ಟಕ್ಕಾಗುತ್ತೆ? ರೈತ ಏನ್ ಮಾಡ್ಬೇಕು? ಬಂದು ವಿಚಾರಿಸಿದಾಗ ನಾವು ಇದು ಸರ್ ಜೊತೆಲಿ ಇಲ್ಲಿ ಯಾವುದೇ ರೀತಿ RBIನಿಂದ ಯಾವುದೇ ಇಲ್ಲ, ಬಡ್ಡಿ ಮತ್ತು ಪೂರ್ತಿ ಅಮೌಂಟ್ ಕಟ್ಟಬೇಕು ಅಂತ ಹೇಳ್ತಿದ್ದಾರೆ. ಆದ್ರಿಂದ ನಮಗೆ ಅದು ಸುತ್ತೋಲೆ ಕೊಡಿ ಅಂತ ನಾವು ಕೇಳಿದಾಗ ನಾವು ಸುತ್ತೋಲೆ ನಾವು ಕೊಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ನಾವು ಆದ್ರಿಂದ ದಯವಿಟ್ಟು ನಮ್ಗೆ ಸುತ್ತೋಲೆ ಬೇಕು ಅಂತ ನಾವು ಕೇಳ್ತಿದ್ದೇವೆ. ಆ ಸುತ್ತೋಲೆ ಕೊಡಗಂಟ ನಾವು ಹೋಗೋದೇ ಇಲ್ಲ ಅಂತ ನಾವು ಇಲ್ಲಿ ಈ ದಿನದಲ್ಲಿ ನಾವು ಗುಂಡ್ಲುಪೇಟೆ ಕೆನರಾ ಬ್ಯಾಂಕ್ನ ಹತ್ರ ನಾವು ಮುಂದಿನ ದಿನಗಳಲ್ಲಿ ನಾವು ಸುತ್ತೋಲೆ ಕೊಡದಿದ್ದರೆ ನಾವು ಕೆನರಾ ಬ್ಯಾಂಕಿನ ಮುಂದೆ ಒಂದು ಧರಣಿಯನ್ನು ಕುಂತು ಉಗ್ರ ಹೋರಾಟ ಮಾಡಬೇಕಂತ ನಾವು ಕೇಳ್ಕೊಳ್ತೇನೆ. ಕರ್ನಾಟಕ ಸಾಮೂಹಿಕ ನಾಯಕತ್ವ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಗುಂಡ್ಲುಪೇಟೆ ಘಟಕ.
ಇವತ್ತೇ ಕಟ್ಟಿ ಅಂದ್ಬಿಟ್ಟು ಕಟ್ಟಕ್ಕಾದ ನಮ್ ಕಲಿ. ನಿಮಗೆ ಮಾತ್ರ ಇನ್ನೂ ಒಂದು ವಾರ ಟೈಮ್.